ಕಳೆದ 4-5 ವರ್ಷದಲ್ಲಿ ಪ್ರಪಂಚದಲ್ಲಿ ತುಂಬ ಒಂದು ದುಃಖಕರವಾದ ವಿಷಯಗಳಾಯಿತು. ಒಂದು ಕೋವಿಡ್ ಆಯಿತು. ಕೋವಿಡಲ್ಲಿ ಸುಮಾರು ಪ್ರಪಂಚಾದ್ಯಂತ ಸುಮಾರು 1 ಕೋಟಿ ಜನ ಸತ್ತರು. ಅಷ್ಟೇ ಅಲ್ಲದೆ ಕೋವಿಡ್ ಆದಮೇಲೆ ಯುಕ್ರೈನ್ ವಾರ್ ಆಯಿತು. ಯುಕ್ರೈನ್ ವಾರ್ ಆದಮೇಲೆ ಇಸ್ರೇಲ್ ವಾರ್ ಆಯಿತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ತುಂಬ ದೇಶಗಳಲ್ಲಿ ಅನ್ಎಂಪ್ಲಾಯ್ಮೆಂಟ್ ಆಯಿತು, ಇನ್ಫ್ಲೇಷನ್ ಆಯಿತು, ಸಪ್ಲೈ ಚೈನ್ ಹೊಡೆತ ಬಿತ್ತು. ಆ ಒಂದು ನಿಟ್ಟಿನಲ್ಲಿ 2024ನೇ ಇಸ್ವಿನಲ್ಲಿ ಸುಮಾರು ಡೆವಲಪ್ಡ್ ಕಂಟ್ರೀಸಲ್ಲಿ ಮತ್ತು ಭಾರತಕ್ಕೆ ಬೇಕಾದ ಕೆಲವು ರಾಷ್ಟ್ರಗಳಲ್ಲಿ ಚುನಾವಣೆ ಆಯಿತು. ಆ ದೇಶಗಳ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಅನಲೈಸ್ ಮಾಡಿ ಅದರಿಂದ ಭಾರತಕ್ಕೆ ಯಾವ ರೀತಿ ಒಂದು ಅಫೆಕ್ಟ್ ಆಗುತ್ತೆ ನಾವೊಂದು ಅನಲೈಸ್ ಮಾಡೋಣ. ಈಗ ಇಂಗ್ಲೆಂಡ್ ಅಥವಾ ಯುನೈಟೆಡ್ ಕಿಂಗ್ಡಮ್ನ ನೋಡೋಣ. ಯುನೈಟೆಡ್ ಕಿಂಗ್ಡಮಲ್ಲಿ there are two major parties. ಒಂದು ಕನ್ಸರ್ವೇಟಿವ್ ಪಾರ್ಟೀಸ್, ಇನ್ನೊಂದು ಲೇಬರ್ ಪಾರ್ಟೀಸ್. 2019ನೇ ಇಸ್ವಿನಲ್ಲಿ ಕನ್ಸರ್ವೇಟಿವ್ ಪಾರ್ಟಿಯವರು ಲೇಬರ್ ಪಾರ್ಟಿನ ಸೋಲಿಸ್ತು. ಲೇಬರ್ ಪಾರ್ಟಿನ ಯಾರು ಲೀಡ್ ಮಾಡ್ತಿದ್ದು ಅಂದರೆ ಜರ್ಮಿ ಕೋರ್ಬಿನ್ ಅಂತ ಒಬ್ಬ ಲಿಬರಲ್ಲು, ಒಬ್ಬ ಮಾರ್ಕ್ಸಿಸ್ಟು, ಲೆಫ್ಟಿಸ್ಟು. ಅವನ ನೇತೃತ್ವದಲ್ಲಿ 2019ನೇ ಇಸ್ವಿಲಿ ಲೇಬರ್ ಪಾರ್ಟಿ ಚುನಾವಣೆ ಸ್ಪರ್ಧಿಸಿತ್ತು. So who is this Jeremy Corbyn? Jeremy Corbyn ಯಾರು ಅಂದರೆ he is a left liberal who supports Sikh militancy, who supports jihadi elements and he is anti India. ಅವನ ಅಧ್ಯಕ್ಷತೆಯಲ್ಲಿ, ಅವನ ಲೀಡರ್ಶಿಪ್ಪಲ್ಲಿ Labour Party passed a resolution. Resolution ಅಂದರೆ ಲೇಬರ್ ಪಾರ್ಟಿ ಏನು ಮಾಡ್ತು ಅಂದರೆ ಇಂಟರ್ನ್ಯಾಷನಲ್ ಅಬ್ಸರ್ವರ್ಸ್ ಕಾಶ್ಮೀರಕ್ಕೆ ನುಗ್ಗಬೇಕು ಮತ್ತು ಅಲ್ಲಿರೋ ಕಾಶ್ಮೀರಿ ಅವ್ರಿಗೆ ಸೆಲ್ಫ್ ಡಿಟರ್ಮಿನೇಷನ್ ಅಂದರೆ ಇಂಡಿಪೆಂಡೆನ್ಸ್ ಕೊಡಿಸೋದಲ್ಲಿ ನಾವು ಸಹಾಯ ಮಾಡಬೇಕು ಅಂತ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ ಜೆರ್ಮಿ ಕೋರ್ಬಿನ್ನು ಲೇಬರ್ ಪಾರ್ಟಿ ಲೀಡರ್ ಆಗಿದ್ದರು 2019ನೇ ಇಸ್ವಿಲಿ. ಇಷ್ಟೇ ಅಲ್ಲ, Labour Party has always been supporters of Sikh militancy, jihadi elements, Pakistani anti Hindus and so on so forth. ನಮ್ಮ ಅದೃಷ್ಟವಶಾತ್ 2019ನೇ ಇಸ್ವಿಲಿ ಜೆರ್ಮಿ ಕೋರ್ಬಿನ್ ಸೋತ್ರು, ಕನ್ಸರ್ವೇಟಿವ್ ಪಾರ್ಟಿ ಬಂದರು. ಅದಾದ ಮೇಲೆ 2022ನೇ ಇಸ್ವಿನಲ್ಲಿ ಭಾರತದ ಮೂಲದವರಾದ ಮತ್ತು ಎ ಪ್ರೌಡ್ ಹಿಂದೂ ಋಷಿ ಸುನಾಕು ಇಂಗ್ಲೆಂಡಿನ ಪ್ರಧಾನಮಂತ್ರಿ ಆದರು. He did support India in case of attacks on embassy in by Sikh militants or jihadi elements ಎಲ್ಲ ಮಾಡಿದ್ರು. ಆದರೆ ದುರದೃಷ್ಟವಶಾತ್ because of inflation due to Covid, because of job loss and because of bad economy, Conservatives lost elections in 2024. 2024ರಲ್ಲಿ ಪುನಃ ಲೇಬರ್ ಪಾರ್ಟಿಯ ಕೀರ್ ಸ್ಟಾರ್ಮರ್ ಅವರು UK ಪ್ರಧಾನಮಂತ್ರಿ ಆಗಿದ್ದಾರೆ. He still the prime minister. Now who is this Starmer who has become PM of England? Starmer ಅವರು again he is a liberal and leader of Labour Party. ಅವರ ಒಬ್ಬ ಮಿನಿಸ್ಟರು ಇತ್ತೀಚೆಗೆ he has given a statement that if Indian Sikhs are harassed, we will have to interfere ಅಂತ ಹೇಳಿಕೆ ಕೊಟ್ಟರು. Has any single Sikh been harassed in India? This is the ideology, this is the toxic mindset of any liberal, whether it is UK or USA. ಇಷ್ಟೇ ಅಲ್ಲ, ಸ್ಟಾರ್ಮರ್ ಅವರ ಲೇಬರ್ ಪಾರ್ಟಿಯವರ ಅಧ್ಯಕ್ಷತೆಯಲ್ಲಿ Sikh militants they have attack Indian embassy. ಆಮೇಲೆ ಜಹಾದಿಗಳು ಆಕ್ಟಿವ್ ಆಗಿದ್ದಾರೆ, ಪಾಕಿಸ್ತಾನೀಸ್ಗಳು ಆಕ್ಟಿವ್ ಆಗಿದ್ದಾರೆ. ಆದರೆ ಎಲ್ಲದಕ್ಕೂ ಕಣ್ಮುಚ್ಕೊಂಡಿದ್ದಾರೆ. ಮುಂದೆ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ವಾರಲ್ಲಿ UK stopped supply of arms to Israel. ಯಾಕೆಂದ್ರೆ ಇಂಡೈರೆಕ್ಟ್ ಆಗಿ they are supporting a terrorist organisation like Hamas. ಸ್ನೇಹಿತರೆ, ಅಷ್ಟೇ ಅಲ್ಲ, ನೀವು ಈಗ ಯೂಟ್ಯೂಬಲ್ಲಾಗಿರ್ಬೋದು, ಟ್ವಿಟರಲ್ಲಾಗಿರ್ಬೋದು, ನ್ಯೂಸಲ್ಲಾಗಿರ್ಬೋದು, what is known as grooming gangs of UK ಅಂತ ನೋಡ್ತಾ ಇದ್ದೀರಾ. ಗ್ರೂಮಿಂಗ್ ಗ್ಯಾಂಗ್ಸ್ ಅಂದರೆ 90% ಪಾಕಿಸ್ತಾನದ ಮೂಲದ ಜನರು UKಯಲ್ಲಿ ಸಣ್ಣ ಸಣ್ಣ ಇಂಗ್ಲಿಷ್ ಕ್ರಿಶ್ಚಿಯನ್ ಮಕ್ಕಳನ್ನ, ಮೆಜಾರಿಟಿ ಕ್ರಿಶ್ಚಿಯನ್ ಮಕ್ಕಳನ್ನ, ಅಂದರೆ 13 ವರ್ಷ 14 ವರ್ಷ ಮಕ್ಕಳನ್ನ ಇಂಟರ್ನೆಟ್ ಮೂಲಕ, ವಾಟ್ಸ್ಯಾಪ್ ಮೂಲಕ, ಫೇಸ್ಬುಕ್ ಮೂಲಕ ಅವ್ರನ್ನ ಫ್ರೆಂಡ್ಸ್ ಮಾಡಿ ಅವರನ್ನು ಸುಮಾರು ವರ್ಷಗಳಿಂದ ಅವರನ್ನು ರೇಪ್ ಮಾಡ್ತಾ ಇದ್ದಾರೆ ಮತ್ತು ಎಷ್ಟೋ ಜನನ್ನ ಸಾಯಿಸಿದ್ದಾರೆ. So hundreds of Pakistani people have been involved in this rape and thousands of, perhaps ಆ ಥರ ನ್ಯೂಸಿಂದ ಬರ್ತಾ ಇರೋದ್ರ, thousands of British girls, minor girls ಅಂದರೆ children have been abused by this gang which is called as grooming gangs. ಈ ಗ್ರೂಮಿಂಗ್ ಗ್ಯಾಂಗ್ಸ್ದು ಒಂದು ದೊಡ್ಡ ವಿಷಯ ಆಗಿ ಈಗ ಅದಕ್ಕೆ ಒಂದು ನ್ಯಾಷನಲ್ ಎನ್ಕ್ವೈರಿ ಮಾಡಬೇಕು ಅಂದರೆ UK Prime Minister Keir Starmer ಅವರು "No, we will not do any national enquiry regarding grooming gangs" ಅಂತ ಹೇಳಿದ್ದಾರೆ. ಅಂದರೆ you can imagine what is the level these liberals and Labour Party leaders go to appease jihadis. ಸ್ನೇಹಿತರೆ, ಇಷ್ಟೇ ಅಲ್ಲ, ಈಗ ನಿನ್ನೆ ಮೊನ್ನೆ ಲಂಡನ್ನಿನ ಮೇಯರ್ ಆದ ಪಾಕಿಸ್ತಾನದ ಮೂಲದ ಸಾದಿಕ್ ಖಾನ್ ಅವ್ರನ್ನ ಕೇಳಿದಾಗ "What is your reaction on grooming gangs?" ಅಂದರೆ ಅವ್ರು ಏನೋ ಗೊತ್ತಿಲ್ಲದೆ ಇರೋ ಥರ "What are grooming gangs?" ಅಂದರು. ಸ್ನೇಹಿತರೆ, ಈಗ ಬಾಂಗ್ಲಾದೇಶಕ್ಕೆ ಬರೋಣ. India friend and a secular prime minister ಆಗಿದ್ದ ಶೇಖ್ ಹಸೀನಾ ಅವರು ಬಾಂಗ್ಲಾದೇಶದಲ್ಲಿ ಅವರ ಫ್ರೀಡಮ್ ಫೈಟರ್ಸ್ಗೆ ಜಾಬಲ್ಲಿ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ರಿಸರ್ವೇಷನ್ನ ಘೋಷಿಸಿದ್ರು. ಆದರೆ ಇದನ್ನ ಬಾಂಗ್ಲಾದೇಶದ ಅಪೋಸಿಷನ್ ಪಾರ್ಟಿ ಪ್ರೊಟೆಸ್ಟ್ ಮಾಡಕ್ಕೆ ಶುರುವಾಯಿತು. ಆದರೆ ಸ್ಲೋಲಿ ಈ ಪ್ರೊಟೆಸ್ಟ್ಗೆ what happened was jihadi elements and Islamist started infiltrating the protest. ಇದು ಆಗ್ತಾ ಆಗ್ತಾ ಏನಾಯಿತು, ಇವ್ರಿಗೆ ಸೊರೋಸು, US ಕೆಲವು ಅಡ್ಮಿನಿಸ್ಟ್ರೇಷನ್, ಆವಾಗ ಬೈಡನ್ ಅಡ್ಮಿನಿಸ್ಟ್ರೇಷನ್ ಇತ್ತು, ಇವರೆಲ್ಲ ಸಪೋರ್ಟ್ ಮಾಡಿ that protest became violent and ಸುಮಾರು 300-400 ಜನ ಸತ್ರು. ಆವಾಗ ವಿಧಿ ಇಲ್ಲದೆ ಶೇಖ್ ಹಸೀನಾ ಅವರು ಭಾರತ ದೇಶಕ್ಕೆ ಬರಬೇಕಾಯ್ತು and she still resides in India. ನಾವು ಇದಾದ್ಮೇಲೆ ಏನಾಯ್ತು ಅಂದ್ರೆ, ಬಾಂಗ್ಲಾದೇಶ್ ಚೀಫ್ ಅಡ್ವೈಸರ್ ಆಗಿ ನೋಬಲ್ ಲಾರೆಟ್ ಮೊಹಮ್ಮದ್ ಯೂನಿಸ್ ಅವ್ರನ್ನ ನೇಮಿಸಲಾಯಿತು. Who is Muhammad Yunus? Muhammad Yunus has been put into the chief adviser place by jihadi elements and a radical organisation known as Jamaat. ಇದಕ್ಕೆ ಪ್ರೂಫ್ ಏನಂದ್ರೆ, ಮೊಹಮ್ಮದ್ ಯೂನಿಸ್ ಅವರು he is always close to Anti India forces like Soros, ಆಮೇಲೆ ಬೇಕಾದಷ್ಟು ಜಿಹಾದಿ ಎಲಿಮೆಂಟ್ಸ್ ಇನ್ US, ಈ ಥರ ಎಲ್ಲ ಕಡೆ ಇದೆ. ಅವ್ರಿಗೆ ಬೈಡನ್ ಅಡ್ಮಿನಿಸ್ಟ್ರೇಷನ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತು. ಇದಕ್ಕೆ ಮತ್ತೊಂದು ಪ್ರೂಫ್ ಏನಂದರೆ, ಮೊಮೆಂಟ್ ಮೊಹಮ್ಮದ್ ಯೂನಿಸ್ ಟುಕ್ ಓವರ್, ಬಾಂಗ್ಲಾದೇಶದಲ್ಲಿ ಸುಮಾರು 1 ಕೋಟಿ ಹಿಂದೂಗಳಿದ್ದಾರೆ. 1 ಕೋಟಿ ಹಿಂದೂಗಳ ಮೇಲೆ ಎಲ್ಲ ಕಡೆ ಹಲ್ಲೆ ಶುರುವಾಯಿತು, ರೇಪ್ಗಳಾಯಿತು, ಅವ್ರ ಮನೆಗಳಿಗೆ ನುಗ್ಗಿ ಮನೆಗಳನ್ನ ಧ್ವಂಸ ಮಾಡಾಯಿತು. ಅಷ್ಟೇ ಅಲ್ಲ, hundreds of Hindu temples were destroyed in Bangladesh. ತದನಂತರ ಬೋತ್ ಮೋದಿ ಆ್ಯಂಡ್ ಮುಂದೆ ಪ್ರೆಸಿಡೆಂಟ್ ಆಗೋ ಟ್ರಂಪ್ ಅವರು ಬಾಂಗ್ಲಾದೇಶ್ನ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಿರೋದನ್ನ ವಾರ್ನ್ ಮಾಡಿದ್ದಾರೆ. ಇಷ್ಟೇ ಅಲ್ಲ, Modi government has economically hit Bangladesh after the attack on Hindus in Bangladesh. ಯಾವ ರೀತಿ ಮಾಡಿದ್ದಾರೆ ಅಂದರೆ, Bangladesh is heavily dependent on textile industry, ನಿಮಗೂ ಗೊತ್ತಿರೋದೆ. ಈಗ ಅದ್ರ ರಾ ಮೆಟೀರಿಯಲ್ ಇಂಡಿಯಾದಿಂದಾನೇ ಹೋಗ್ತಾ ಇದ್ದಿದ್ದು. ಸೊ ಅದ್ರದ್ದು ಟ್ಯಾರಿಫ್ ಜಾಸ್ತಿ ಮಾಡಿ ಅದ್ರ ರಾ ಮೆಟೀರಿಯಲ್ ಅಲ್ಲಿಗೆ ಹೋಗೋದನ್ನ ಕಡಿಮೆ ಮಾಡಿದ್ದಾರೆ. And Bangladesh textile industry is very badly hit. ಈಗ how does this affect India? ಸ್ನೇಹಿತರೆ, ಬಾಂಗ್ಲಾದೇಶಲ್ಲಿ always there were radical elements as much as in Pakistan. ಆದರೆ ಸುಮಾರು 20 ವರ್ಷದಿಂದ because of the iron hand rule of Sheikh Hasina ಅಲ್ಲಿಯ ಜಿಹಾದೀಸ್ನ ಕಂಟ್ರೋಲ್ ಮಾಡ್ತಾ ಇದ್ರು. ಈಗ ಮುಂದೆ ಯಾವ ರೀತಿ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿಂದ ಪ್ರಾಯಶಃ ಅವರು ವೆಸ್ಟ್ ಬೆಂಗಾಲಲ್ಲಿ ಟೆರರಿಸ್ಟ್ನ ಮತ್ತು ರೋಹಿಂಗ್ಯಾಸ್ನ ಕಳ್ಸೋಕ್ಕೆ ಟ್ರೈ ಮಾಡಬಹುದು, ಅಥವಾ ಅಲ್ಲಿರೋ ಹಿಂದೂಗಳ ಮೇಲೆ, 1 ಕೋಟಿ ಹಿಂದೂಗಳ ಮೇಲೆ they may start attacking. We should see how it transforms in the coming months. ಆದರೆ when Modi is in power, there will be no attack on Hindus in Bangladesh. ಸ್ನೇಹಿತರೆ, ಮುಂದಿನ ದೇಶಕ್ಕೆ ಬರೋಣ. ಮುಂದಿನ ದೇಶ ಶ್ರೀಲಂಕಾ. ಶ್ರೀಲಂಕಾದಲ್ಲಿ ನವೆಂಬರ್ 24ನಲ್ಲಿ ಪಾರ್ಲಿಮೆಂಟ್ರಿ ಚುನಾವಣೆ ಆಯಿತು. ಆ ಪಾರ್ಲಿಮೆಂಟ್ರಿ ಚುನಾವಣೆಗೆ ಮುಂಚೆ ಶ್ರೀಲಂಕಾದಲ್ಲಿ ಏನಾಯಿತು ಅಂದರೆ, because of Covid and Ukraine war effects, ಅವ್ರೇನು ಮಾಡಿದ್ರು, they gave huge subsidies to petrol. ಪೆಟ್ರೋಲಿಗೆ subsidy ಕೊಟ್ಟರು, ಫುಡ್ಡಿಗೆ ಸಬ್ಸಿಡಿ ಕೊಟ್ಟರು, ಫ್ರೀ ಬಿ ಕೊಟ್ಟರು. ಇದರಿಂದ ಏನಾಯಿತು ಅಂದರೆ, ಈಗ ಕೆಲವು ವರ್ಷಗಳ ಹಿಂದೆ ಪೆಟ್ರೋಲ್ ಬೆಲೆ 300, 350, 400 ರೂಪಾಯಿವರೆಗೂ ಹೊಟ್ಟೋಯ್ತು. ನೀವು 1 ಲೀಟ್ರ್ ಪೆಟ್ರೋಲ್ ತೊಗೊಳಕ್ಕೆ 5-6 ಗಂಟೆ ಕ್ಯೂನಲ್ಲಿ ಕಾಯಬೇಕಾಯಿತು. ಈ ರೀತಿ ಆಗೋಯ್ತು. ಮತ್ತು ನಿಮಗೆ ಫುಡ್ ಶಾರ್ಟೇಜ್ ಇತ್ತು, ನಿಮ್ಗೆ ಅಕ್ಕಿ ಸಿಗ್ತಿರ್ಲಿಲ್ಲ, ಗೋಧಿ ಸಿಗ್ತಿರ್ಲಿಲ್ಲ, ಬ್ರೆಡ್ ಸಿಗ್ತಿರ್ಲಿಲ್ಲ, ಏನೂ ಸಿಗ್ತಿರ್ಲಿಲ್ಲ. ಇದರಿಂದ ಏನಾಯಿತು, ಅಲ್ಲಿ ದಿಸನಾಯಕೆ ಎನ್ನೋರು ಪ್ರೆಸಿಡೆಂಟ್ ಆದರು ಮತ್ತು ಅವರ JVP party November 24ರಲ್ಲಿ they came with a massive mandate. ನಾವು who is JVP? JVP ಯಾರಂದರೆ, ಹಿಂದೆ JVP ಅವರು they are a Buddhist nationalistic party and earlier they were against Sri Lankan LTTE and Sri Lankan Tamils. ಅವ್ರ ಮುಂದೆ ತುಂಬ ರಯಟ್ಸ್ ಮಾಡಿದ್ರು, ತುಂಬ ಜನ ತಮಿಳ್ಸ್ನ ಅವರು ಕೊಂದು ಹಾಕಿದ್ರು. ಆ್ಯಂಡ್ ದಿಸನಾಯಕೆ there president ಅವರು, he is a Marxist ideology. So ಅವರು ಚೈನಾ ಕಡೆ ವಾಲ್ಬೋದು. ಆದರೆ because of Modi and our foreign minister Jaishankar, we ensured that Dissanayake first came to India and he gave pro India statements and he said friendship of Indo Sri Lanka friendship will continue. ಆದರೆ ಅದೇ Dissanayake, who was a Marxist ideology, ಅವರೇನು ಮಾಡಿದ್ದಾರೆ, ಈಗ ನಿನ್ನೆ ಮೊನ್ನೆ ಚೈನಾಗೆ ಹೋಗಿ ಅಲ್ಲಿ ಚೈನಾ ಅವ್ರಿಗೆ $3.7 billion for their oil refinery FDI guarantee ಮಾಡಿದೆ. That means about 25,000 crore rupees China promise ಮಾಡಿದೆ. ನಾವು ಚೈನಾಗೆ ಶ್ರೀಲಂಕಾದ ಮೇಲೆ ಯಾಕೆ ಇಂಟ್ರೆಸ್ಟ್ ಅಂದರೆ, ಚೈನಾಗೆ ಶ್ರೀಲಂಕಾ ಮೇಲೆ because they want to control the Indian Ocean. So what this change of government affects India ಅಂದರೆ, ಇನ್ನು ಮುಂದೆ China will try to occupy or try to influence Sri Lanka by giving them money or FDI, and they will take them in their clutches. So ಇದು ಮುಂದೆ ಭಾರತದ ಸರ್ಕಾರ, ಮೋದಿ ಸರ್ಕಾರ ಮತ್ತು with Jaishankar, we will have to see how they will take on Sri Lanka and through Sri Lanka how they will take on China. ಮುಂದಿನ ದೇಶಕ್ಕೆ ಬಂದರೆ ಮಾಲ್ಡೀವ್ಸ್. ಮಾಲ್ಡೀವ್ಸಲ್ಲಿ ಏಪ್ರಿಲ್ 2024ರಲ್ಲಿ ಅಲ್ಲಿ ಪಾರ್ಲಿಮೆಂಟ್ರಿ ಎಲೆಕ್ಷನ್ ಆಯಿತು. ಆವಾಗ ಮೀಜು ಅವರ ಪಾರ್ಟಿ ಬಹುಮತದಿಂದ ಗೆಲ್ತು. ಸೊ ಮೀಜು ಯಾರು, ಮೀಜು ಪಾರ್ಟಿ ಯಾರು? Muizzu won his presidential election basically on anti India propaganda. Okay, and Maldives almost 99% Muslims ಇರೋ ದೇಶ, ಒಂದು ಪುಟ್ಟ ದೇಶ, ಒಂದು 5 ಲಕ್ಷ ಜನ ಮಾತ್ರ ಅದರ ಪಾಪ್ಯುಲೇಷನ್. ನಾವು ಮಾಲ್ಡೀವ್ಸಲ್ಲಿ ಏನಾಯಿತು ಅಂದರೆ, ಅವರು ಗೌರ್ಮೆಂಟು ಮತ್ತು ಅವ್ರ ಮಿನಿಸ್ಟರ್ಸು ಆ್ಯಂಟಿ ಇಂಡಿಯಾ ಮತ್ತು ಆ್ಯಂಟಿ ಮೋದಿ ಸ್ಟೇಟ್ಮೆಂಟ್ಸ್ ಕೊಡೋಕ್ಕೆ ಶುರು ಮಾಡಿದ್ರು. ಯಾಕೆಂದರೆ again in Maldives hard line Muslims have taken over Maldives since April 2024. So ಇದನ್ನು ನೋಡಿದ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು what he did was, ಅವ್ರು ಏನೋ ಹೇಳಲಿಲ್ಲ. ಪ್ರಧಾನಮಂತ್ರಿ ಮೋದಿ ಅವರು he went to Lakshadweep and he said Lakshadweep will be develop into a tourist destination. ಅವ್ರು ಹೇಳಿದಷ್ಟೇ. ಇದರಿಂದ ಏನಾಯಿತು ಅಂದರೆ, Maldives which depends wholly on tourist economy, ಅದರಲ್ಲಿ ಇಂಡಿಯನ್ಸೇ 30-40% ಇಂಡಿಯನ್ಸೇ ಹೋಗೋದ್ರಿಂದ ಇಮಿಡಿಯೇಟ್ಲಿ ಇಂಡಿಯನ್ಸು ಮಾಲ್ಡೀವ್ಸ್ಗೆ ಹೋಗೋದು ಕಡಿಮೆ ಆಯಿತು and it hit Maldives very badly. ಆವಾಗ ಅವ್ರ ಪ್ರೆಸಿಡೆಂಟು ಇಮಿಡಿಯೇಟ್ ಆಗಿ anti India, anti Modi statements ಕೊಟ್ಟಿದ್ದ ಮಿನಿಸ್ಟರ್ನ ಕಿತ್ತಾಕಿದ್ರು. ಅಷ್ಟೇ ಅಲ್ಲ, ಓಡೋಡಿ ಡೆಲ್ಲಿಗೆ ಬಂದು ಪ್ರೋ ಇಂಡಿಯಾ ಮೆಸೇಜಸ್ ಕೊಟ್ಟರು. ನಾವು again here China wants to play a role in Maldives because, as I said, China wants to control totally Indian Ocean and thereby creating security problems to Indian integrity and geography. ಸ್ನೇಹಿತರೆ, ಅದರಿಂದನೇ ಇದನ್ನೆಲ್ಲ ಅರ್ಥ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಈಗ ಕೆಲವು ವರ್ಷಗಳ ಹಿಂದೆ ಕ್ವಾಡ್ ಅಂತ ಮಾಡಿದ್ರು. ಕ್ವಾಡಲ್ಲಿ ಬಲಿಷ್ಠ ದೇಶಗಳಾದ USA, Australia, India ಅವರೆಲ್ಲ ಸೇರಿಕೊಂಡು they are trying to checkmate China in the Indian Ocean, and let us see how things will come in the coming days. ಸ್ನೇಹಿತರೆ, ಮುಂದೆ ಸಿರಿಯಾಗ ನೋಡೋಣ. Syria was ruled by a dictator known as Assad. Assad was a very cruel dictator, there is no doubt about it. ಆದರೆ ಸಿರಿಯಾನ ಐಸಿಸ್ ಪೀಕಲ್ಲಿದ್ದಾಗ ಸಾವಿರಾರು ಜನ ಐಸಿಸ್ ಫೈಟರ್ಸು ಸಿರಿಯಾನ ಅಟ್ಯಾಕ್ ಮಾಡಿದ್ರು and Assad could not fight them. So ಅವ್ರೇನು ಮಾಡಿದ್ರು, ಸಿರಿಯಾದಲ್ಲಿ ಸಾವಿರಾರು ಜನ ನಾಗರಿಕರನ್ನ ಸಾಯಿಸಿದ್ರು, ಮಿಲಿಟ್ರಿ ಅವ್ರನ್ನ ಸಾಯಿಸಿದ್ರು. ಅಷ್ಟೇ ಅಲ್ಲ, ಅವ್ರ ಹೆರಿಟೇಜ್ ಬಿಲ್ಡಿಂಗ್ಸ್ನೆಲ್ಲ ಧ್ವಂಸ ಮಾಡಿಬಿಟ್ರು. ಹಾಗೂ ಸಾವಿರಾರು ಜನ ಸೆಕ್ಸ್ ಸ್ಲೇವ್ಸ್ನ ತಗೊಂಡು ಯೂಸ್ ಮಾಡಿಕೊಂಡ್ರು ಐಸಿಸ್ ಅವರು. ಅವ್ರನ್ನ ಸೋಲ್ಸಕ್ಕೆ ಆಗದೇ ಇರುವಾಗ Syria took the help of Russia as well as Iran and terrorist organisation Hezbollah. ಇವರ ಒಂದು ಹೆಲ್ಪ್ನಿಂದ they were able to control ISIS. ಆದ್ರಿಂದ ಐಸಿಸ್ ಈಗ 3-4 ವರ್ಷದಿಂದ ಸೈಲೆಂಟ್ ಆಗಿದ್ರು. ಆದರೆ when Iran backed Hezbollah was busy in Israel war and Russia was busy in Ukraine war, ಇದನ್ನು ಉಪಯೋಗಿಸ್ಕೊಂಡು 2 ವರ್ಷ ಕಾದ್ಬಿಟ್ಟು ಐಸಿಸ್ಸು they again ISIS army entered India and within about 2 months they have overtaken Syria. ಅಷ್ಟೇ ಅಲ್ಲ, ಆಗಸ್ಟ್ 2024ರಲ್ಲಿ ಅಸಾದ್ ಅವರ ಪ್ರೆಸಿಡೆಂಟ್ ಅಸಾದ್ ಅವರು he had to flee and go to Russia. ನಾವು ಸ್ನೇಹಿತರೆ, Syria is under ISIS control, Syria is under jihadis control. ಆದರೆ ಅವ್ರ ಪ್ರೆಸಿಡೆಂಟ್ ಹೇಳಿದ್ದಾರೆ, ನಾವು ಮುಂಚೆ ಥರ ಇಲ್ಲ, ಚೇಂಜ್ ಆಗಿದ್ದೀವಿ ಅಂತ. ಅದು ಮುಂದೆ ಹೆಂಗಾಗುತ್ತೆ ಏನೂ ಗೊತ್ತಿಲ್ಲ. ನಾವು how does Syria will affect India? ನೋಡಿ ಸ್ನೇಹಿತರೆ, ಆಲ್ this years ಅಂದರೆ ಈಗ 4-5 years ISIS fighters were busy fighting Syria and Iraq. ಈಗ ಸಿರಿಯಾ ಅವ್ರ ಕೈಕಲ್ಗಿರೋದ್ರಿಂದ ಅವರ ಆರ್ಮ್ಡ್ ಮಿಲಿಟೆಂಟ್ಸು, ಅವರ army people, they are free. ನಾವು ಈಗ ಪಾಕಿಸ್ತಾನ, ISI, ಲಿಬ್ರಲ್ಸು ಇವ್ರುಗಳೆಲ್ಲ ಹೋಗಿ ಅಲ್ಲಿರೋ ಕೆಲವರು 100 ಜನನೋ 1000 ಜನನೋ ಐಸಿಸ್ ಮಿಲಿಟೆಂಟ್ಸ್ನ they may try to send them to Kashmir, Afghanistan and start creating problem here. I am not telling they have already sent, but in the coming days they may try to send them here. So we should see how it will affect India directly or indirectly in the coming months and coming years. ಸ್ನೇಹಿತರೆ, Donald Trump was a friend of India. He was the only world leader who openly came in support of India and stood by India when China tried to enter India at Doklam. Unfortunately ಏನಾಯಿತು ಅಂದರೆ 2020ನಲ್ಲಿ because of COVID problems, because of COVID deaths, because of inflation, because of unemployment, Donald Trump had to lose the elections. So 2020ರಲ್ಲಿ ಯಾರು ಬಂದರು ಅಂದರೆ ಅಗೈನ್ ಡೆಮೊಕ್ರೇಟ್ ಪಾರ್ಟಿಯಿಂದ ಜೋ ಬೈಡನ್ ಮತ್ತು ಕಮಲಾ ಹ್ಯಾರಿಸ್ ಬಂದರು. Who are they? They are not only liberals, they are also anti India. Why they are anti India ಅಂದರೆ Joe Biden and Kamala Harris has given statements on Kashmir, on CAA, on farm laws against the government line. Okay, ಇಷ್ಟೇ ಅಲ್ಲ, Joe Biden is a close friend of Soros. Soros ನಿಮಗೆ ಗೊತ್ತಿದೆ, Soros is a anti India and is anti every government. ಸೊರೋಸ್ಗೆ ಇತ್ತೀಚೆಗೆ ಸುಮಾರು ಒಂದು 15 ದಿವಸದ ಕೆಳಗೆ he gave the highest civilian award to Soros. Okay, ಈ ಥರ ಜೋ ಬೈಡನ್ ಅವರು ಅಷ್ಟೇ ಅಲ್ಲ, ಜೋ ಬೈಡನ್ ಅವರು ಅಲ್ಲಿ ನಡೀತಿರುವ ಖಲಿಸ್ತಾನಿ ಮಿಲಿಟೆಂಟ್ಸ್ ವಿರುದ್ಧ ಯಾವುದೇ ಒಂದು ಆ್ಯಕ್ಷನ್ ಕೂಡ ತಗೊಳ್ಳಿಲ್ಲ. ಈ ರೀತಿ ಜೋ ಬೈಡನ್ ಅವರು 4 ವರ್ಷ ರೂಲ್ ಮಾಡಿದ್ಮೇಲೆ ಅಲ್ಲಿಯ USA citizens ಎಚ್ಚೆತ್ಕೊಂಡು again in 2024 election Donald Trump won the election and he will become president of USA from January 20th, 2024. ಇನ್ 4 ವರ್ಷ ಅವರು he will be ruling USA. So Donald Trump ಬಂದಿರೋದ್ರಿಂದ ಏನೇನಾಗತ್ತೆ ಭಾರತಕ್ಕೆ, what are the effects of this one ಅಂದರೆ, ಖಂಡಿತ Donald Trump is a friend of India. Donald Trump has also given statement on the attack of Hindus in Bangladesh. ಅಷ್ಟೇ ಅಲ್ಲ, Donald Trump, I am sure, will help fight against Khalistani militants, Khalistani separatist, Pakistani jihadis and ISIS. ಆದರೆ ಸ್ನೇಹಿತರೆ, ಒಂದು let us know that Americans are living and breathing only profit. So ಅವ್ರಿಗೆ ಅವರ ಒಂದು profit is most important thing. ಆದ್ದರಿಂದ let us not expect too much of economic assistance to India, but definitely we will get defence and security and intelligence help from Donald Trump and his administration. ಸ್ನೇಹಿತರೆ, ಮುಂದೆ ಕೆನಡಾಗೆ ಬರೋಣ. We all know that under Justin Trudeau how in Canada drug traffickers, Khalistani militants, terrorist, jihadis were thriving. So ಇದು ಟ್ರೂಡೋ ಅವರ ಒಬ್ಬರದೇ ಅಲ್ಲ, ಆ ಎಂಟೈರ್ ಲೇಬರ್ ಪಾರ್ಟಿ ಅವರ ಕ್ಯಾಬಿನೆಟ್ ಕೊಲೀಗ್ಸು ಇವ್ರು ಮಾಡ್ತಿರೋ ಒಂದು ಆ್ಯಂಟಿ ಇಂಡಿಯಾ ಒಂದೇ ಅಲ್ಲ, anti humanity, anti human rights ಆಕ್ಯುಪೇಷನ್ಗೆ ಎಲ್ಲ ಅವರು ಸುಮ್ಮನಿದ್ರು. Sikh militants attack Indian embassy, ಅದಕ್ಕೆ ಸುಮ್ಮನಿದ್ರು. ಇತ್ತೀಚೆಗೆ Sikh militants attack Hindu temple, ಅದಕ್ಕೂ ಟ್ರೂಡೋ ಅವರು ಸುಮ್ಮನಿದ್ದಾರೆ. ಹೀಗಾಗಿ ಅವರು ನಾನಾ ವಿಧಗಳ ಕಾರಣದಿಂದ ಕೆನಡಾದಲ್ಲಿ he became totally unpopular, basically because of economic reasons caused by Covid. Unemployment ಅಲ್ಲೂ ಜಾಸ್ತಿ ಆಯಿತು, ಇನ್ಫ್ಲೇಷನ್ ಜಾಸ್ತಿ ಆಯಿತು, ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಯಿತು, and his handling of entire everything. So ನಾವು Trudeau has resigned, but his Labour Party will continue to be there until October 25. And in 2025 ಅಕ್ಟೋಬರಲ್ಲಿ election ಆಗುತ್ತೆ. ಆವಾಗ ಲೇಬರ್ ಪಾರ್ಟಿ ಸೋಲುವ ಎಲ್ಲ ಲಕ್ಷಣಗಳು ಇದೆ. Then we will have to see how Canada will change its attitude towards terrorist, separatist and also India and Hindus. ಸ್ನೇಹಿತರೆ, ಇನ್ನೊಂದು ವಿಷಯ ನಾವು ಏನು ಜ್ಞಾಪಕ ಇಟ್ಕೋಬೇಕು ಅಂದರೆ, ಬಾಂಗ್ಲಾದೇಶಲ್ಲಿ, ಕೆನಡಾದಲ್ಲಿ, USAಲಿ ಎಲ್ಲ ಕಡೆ ಲಕ್ಷಾಂತರ ಲಕ್ಷಾಂತರ ಜನ ಹಿಂದೂಗಳಿದ್ದಾರೆ. ಅವ್ರ ಮೇಲೆ ಅಟ್ಯಾಕ್ಗಳನ್ನ ಈಗ ಜಿಹಾದಿಗಳು ಶುರು ಮಾಡಿದ್ದಾರೆ. This will be another problem in the coming days. ಈ ಎಲ್ಲ ದೇಶಗಳಲ್ಲೂ democratically the government had changed. ಆದರೆ ಸಿರಿಯಾದಲ್ಲಿ ಪ್ಲಸ್ ಬಾಂಗ್ಲಾದೇಶಲ್ಲಿ there were revolution and the country has been taken over by jihadi elements or hardline Islamic radicals. ನಾವು ಈ ಒಂದು ಚುನಾವಣೆ ನಡೆದಾಗ 2024ರಲ್ಲಿ ವರ್ಲ್ಡ್ ಓವರ್ ಎಲ್ಲ ಕಡೆ ಗೌರ್ಮೆಂಟ್ ಚೇಂಜ್ ಆಯಿತು. But there was only one nation where there was no change in the government, and that was India. ಸ್ನೇಹಿತರೆ, ಎಕ್ಸೆಪ್ಟ್ ಫಾರ್ ಸಿರಿಯಾ, ಬಾಂಗ್ಲಾದೇಶ್ ಬಿಟ್ಟರೆ ಬೇರೆ ಕಡೆ ದೇಶಗಳಲ್ಲಿ 2024ರ ಚುನಾವಣೆಯಲ್ಲಿ why did governments change? As I said earlier, I repeat, government change because of their bad handling of Covid. ಕೋವಿಡ್ನ ಅವ್ರಿಗೆ ವರ್ಲ್ಡ್ ಲೀಡರ್ಸ್ಗೆ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತೇ ಆಗಲಿಲ್ಲ ಈ ಡೆವಲಪ್ಡ್ ಕಂಟ್ರೀಸಲ್ಲಿ. ಅಲ್ಲಿ ಏನಾಯಿತು, ಇನ್ಫ್ಲೇಷನ್ ಜಾಸ್ತಿ ಆಯಿತು, ಪೆಟ್ರೋಲ್ ಪ್ರೈಸ್ ಜಾಸ್ತಿ ಆಯಿತು, ಆಮೇಲೆ ಗ್ರೋತ್ ಕಡಿಮೆ ಆಯಿತು, and people were finding it difficult to even lead day to day life. ಆದರೆ ನಾನು ಹೇಳ್ದಂಗೆ the exception was India, and ಇಂಡಿಯಾದಲ್ಲಿ ಏನಾಯಿತು ಅಂತ ಈಗ ನೋಡೋಣ. When there was an unprecedented calamity world over, Bharat ದೇಶಕ್ಕೆ ಒಬ್ಬ ಅವತಾರ ಪುರುಷ ಬಂದಿದ್ದಾರೆ, ಅವರೇ ನರೇಂದ್ರ ಮೋದಿ ಅವರು. So how did he handle Covid when compare to other developed nations? ನಾನು ಬೇರೆ ನೇಷನ್ಸ್ನ ಮಾತು ಆಡ್ತಿಲ್ಲ. Let us compare India and USA. USA population 33ರಿಂದ 35 ಕೋಟಿ, India population 140 crores. USA density of population ಅಂದರೆ ಒಂದು ಸ್ಕ್ವೇರ್ ಕಿಲೋಮೀಟ್ರಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ 38 ಜನ ಇದ್ದಾರೆ. ಭಾರತ ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಭಾರತ ದೇಶದಲ್ಲಿ 490 ಜನ ಇದ್ದಾರೆ ಒಂದು ಸ್ಕ್ವೇರ್ ಕಿಲೋಮೀಟ್ರಲ್ಲಿ. ಅಂದರೆ ನೀವು ಕೋವಿಡ್ ಟೈಮಲ್ಲಿ ಆಗೋ ಒಂದು keep distance, social distance ಅಂದರೆ ನೋಡಿ ಅಲ್ಲೇ ನಮಗೆ ಮೋರ್ ದೆನ್ 10 ಟೈಮ್ಸ್ ಡಿಫ್ರೆನ್ಸ್ ಇದೆ. Because America has 1/4 population of India and it is 3 times bigger than India. Next, let us come to the per capita income. Per capita income ನಮ್ಮ ಭಾರತ ದೇಶದ್ದು ಸುಮಾರು 2,200, 2,300 ಪರ್ ಪರ್ಸನ್ ಇದ್ದರೆ, $200 ಪರ್ ಪರ್ಸನ್ ಇದ್ದರೆ, USA per capita is about 70,000 or 80,000. ಅಂದರೆ ಎಷ್ಟು ನಮಗಿಂತ 30ರಷ್ಟು 40ರಷ್ಟು ಜಾಸ್ತಿ ಅವರು ವೆಲ್ತ್ ಇದೆ ಅವರು ಪರ್ ಕ್ಯಾಪಿಟಾ. ಆದರೆ ಕೋವಿಡಲ್ಲಿ ಸತ್ತವ್ರು ಎಷ್ಟು ಜನ ನೋಡೋಣ. That also means that America is rich, America is developed, America is better medical facilities. ಆದರೆ ಕೋವಿಡಲ್ಲಿ ಎಷ್ಟು ಜನ ಸತ್ರು ಅಂತ ನೋಡೋಣ. ಕೋವಿಡಲ್ಲಿ ಅಮೆರಿಕಾದಲ್ಲಿ 12 ಲಕ್ಷ ಜನ ಸತ್ತರೆ, ಭಾರತದಲ್ಲಿ ಸತ್ತಿದ್ದು ಕೇವಲ 5 ಲಕ್ಷ ಜನ. ಸೊ ನೀವು 1 to 1 population ತಗೊಂಡ್ರು ಭಾರತದಲ್ಲಿ ಸುಮಾರು 50 ಲಕ್ಷ ಜನ ಸಾಯಬೇಕಾಗಿತ್ತು. And if you had seen what is our wealth level, what is our medical facilities, ಅದೆಲ್ಲ ತೊಗೊಂಡಿದ್ರೆ ಭಾರತದಲ್ಲಿ ಸುಮಾರು 1 ಕೋಟಿ ಜನಕ್ಕೂ ಹೆಚ್ಚು ಜನ ಸಾಯಬೇಕಾಗಿತ್ತು. But it did not happen, and because of the visionary and scientific actions by Narendra Modi. Narendra Modi ಅವ್ರು ಏನು ಮಾಡಿದ್ರು, ಕೋವಿಡ್ ಆದ ತಕ್ಷಣ ಭಾರತದಲ್ಲಿ ಮಾಸ್ಕ್ ಕೂಡ ಇರಲಿಲ್ಲ ಅವಾಗ. ಮಾಸ್ಕ್ ಅಂದರೆ ಏನೋ ಯಾರಿಗೂ ಗೊತ್ತಿರಲಿಲ್ಲ. Then what he did was he did lockdown. Lockdown ಮಾಡಿದಾಗ ಎಲ್ಲ ಎಕನಾಮಿಕ್ಸ್ ಎಲ್ಲ ಗಲಾಟೆ ಮಾಡಿಬಿಟ್ರು. ಓ, ಜನ ಹಶ್ವಿಂದ ಸಾಯ್ತಾರೆ, ಇದರಿಂದ ಸಾಯ್ತಾರೆ, ದಾರಿಲಿ ಬಿದ್ದು ಸಾಯ್ತಾರೆ ಅಂತ. He did lockdown and started studying what will happen. Subsequently ಆ ಟೈಮಲ್ಲಿ he encourage to develop 2 vaccines, ಒಂದು ಕೋವ್ಯಾಕ್ಸಿನ್ನು, ಒಂದು ಕೋವಿಶೀಲ್ಡ್. ಸ್ನೇಹಿತರೆ, ಭಾರತ ದೇಶದಲ್ಲಿ ಈಗ ಸುಮಾರು 80 ಕೋಟಿ ಜನಕ್ಕೆ 2 ಸಲ 3 ಸಲ ವ್ಯಾಕ್ಸಿನೇಷನ್ ಕೊಟ್ಟಿದೆ. ಅಂದರೆ total 200 crore vaccination shots have been given. ಮುಂದೆ ಈ ವ್ಯಾಕ್ಸಿನ್ಸ್ ರೆಡಿ ಆದಾಗ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ನು, ಅವಾಗ ಹೇಳಿದ್ದೇನೆ ರಾಹುಲ್ ಗಾಂಧಿ, ಭಾರತ ದೇಶದ ವ್ಯಾಕ್ಸಿನ್ ವರ್ಕ್ ಆಗಲ್ಲ, ಫೈಸರ್ ವ್ಯಾಕ್ಸಿನ್ ತೊಗೊಳ್ಳಿ. ಆಮೇಲೆ ಅಖಿಲೇಶ್ ಯಾದವ್ ಹೇಳಿದ್ದು ಇದು BJP vaccine, ನಾನು ಲೈಫಲ್ಲೇ ವ್ಯಾಕ್ಸಿನ್ ತೊಗೊಳ್ಳಲ್ಲ ಅಂತ. ತುಂಬ ಜನ ಲಿಬ್ರಲ್ಸು ನಾವು ಯಾವ ವ್ಯಾಕ್ಸಿನ್ ತೊಗೊಳ್ಳಲ್ಲ, ಫಸ್ಟ್ ಮೋದಿ ತೊಗೊಳ್ಳಿ, ಫಸ್ಟ್ ಇವ್ರು ತೊಗೊಳ್ಳಿ ಅಂತ. ಆದರೆ ಸಿಸ್ಟಮ್ಯಾಟಿಕ್ ಆಗಿ online, Aadhaar card based vaccines Modi ಅವ್ರು ಕೊಟ್ಟಿದ್ದು 200 crores, 200 ಕೋಟಿ ವ್ಯಾಕ್ಸಿನ್ಸ್ ಕೊಟ್ಟಿದ್ದಾರೆ. This has never happened in the history of world and it is not going to happen in the history of the world. Because of this ಭಾರತದಲ್ಲಿ ಸತ್ತೋರು ಕೇವಲ 5 ಲಕ್ಷ ಜನ, ಅಮೆರಿಕಾದಲ್ಲಿ ಸತ್ತೋರು 12 ಲಕ್ಷ ಜನ. ಸ್ನೇಹಿತರೆ, ಇದು ವ್ಯಾಕ್ಸಿನೇಷನ್ದಾದರೆ what happen to the economy? ಹೌದು, ಎಕಾನಮಿ ಡಿಸ್ರಪ್ಷನ್ ಆಯಿತು ಅನ್ಡೌಟೆಡ್ಲಿ. ಇನ್ನೂ ನಾವು ಎಚ್ಚೆತ್ಕೊಂಡಿಲ್ಲ ಕೋವಿಡಿಂದ, ಯಾಕಂದರೆ ಅದು 2 ವರ್ಷ 3 ವರ್ಷ ಆಯಿತು. ಆವಾಗ ನರೇಂದ್ರ ಮೋದಿಯವರು ಕೆಲವು ವಿಷಯಗಳು ಮಾಡಿದ್ರು. ಹೀಗೆ food ration to 80 crore people under Food Security Act, freebie ಕೊಡಲಿಲ್ಲ, ಹೀಗೆ ಅದರಿಂದ ಜನಕ್ಕೆ ಜನನ ತಿನ್ನಕ್ಕಾಯಿತು, ಅವ್ರಿಗೆ ಊಟ ಸಿಗ್ತಾ ಇತ್ತು. ನಂಬರ್ 1, ಯಾಕಂದರೆ lot of migration was there. Second, very ಯಾರೂ ಮಾಡ್ತಿರ್ಲಿಲ್ಲ ಇದು, ಯಾಕೆಂದರೆ ಚಿದಂಬರಂ ಇರ್ಬೋದು, ರಘುರಾಮ್ ರಾಜನ್ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಮಾತ್ಯ ಸೇನಾ ಇರ್ಬೋದು, ಜನರಿಗೆ ದುಡ್ಡಾಕಿ ದುಡ್ಡಾಕಿ ಜನ ಸಾಯ್ತಾರೆ ಅಂತ. Modi did not believe in freebies. ಅವರು ಜನರಿಗೆ ದುಡ್ಡು ಹಾಕಲಿಲ್ಲ, ಬರೀ ಊಟ ಕೊಟ್ಟರು, ಫ್ರೀ ಬೀಸ್ ಕೊಡಲಿಲ್ಲ. ಪೆಟ್ರೋಲಿಯಂ ರೇಟ್ ಜಾಸ್ತಿ ಆದಾಗ ಕಡಿಮೆ ಮಾಡಲಿಲ್ಲ. ಇಲ್ಲದೆ ನಮ್ಮದು ಪಾಕಿಸ್ತಾನ ಶ್ರೀಲಂಕಾ ಆಗಿರೋದು, ಮತ್ತು ಫುಡ್ ಸಿಗ್ತಿರ್ಲಿಲ್ಲ, ಫುಡ್ ಶಾರ್ಟೇಜ್ ಇರೋದು, ಅದರಿಂದ ಫುಡ್ ಕೊಟ್ಟರು ಹೊರತು ದುಡ್ಡು ಕೊಡಲಿಲ್ಲ. ಅಷ್ಟೇ ಅಲ್ಲ, ಜಾಬ್ ಎಂಪ್ಲಾಯ್ಮೆಂಟ್ಗೆ ಏನು ಮಾಡಿದ್ರು? He invested lakhs of crores in infrastructure. ಯಾಕಂದರೆ ಎಲ್ಲ ಆಟೋಮೊಬೈಲ್ ಶಟ್ ಡೌನ್ ಆಯಿತು, ಇದು ಶಟ್ ಡೌನ್ ಆಯಿತು, ಸಪ್ಲೈ ಚೈನ್ ಶಟ್ ಡೌನ್ ಆಯಿತು, ವರ್ಲ್ಡ್ ಓವರ್ ಎಲ್ಲಿಂದ ನಮಗೆ ಮೆಡಿಸಿನ್ಸ್ ಬರ್ತಿರ್ಲಿಲ್ಲ, ಏನೂ ಬರ್ತಿಲ್ದೇ ಇರುವಾಗ he invested lakhs of crores on infrastructure, that is highways ಆಗ್ಬೋದು ಅಥವಾ ಏರ್ಪೋರ್ಟ್ ಆಗ್ಬೋದು, ಇಲ್ಲಿ ಮಾಡಿ he created jobs. So ಅದರಿಂದ ಜಾಬ್ ಬಂತು. So there was unprecedented GDP growth even immediately after Covid Bharat ದೇಶದಲ್ಲಿ ಸ್ನೇಹಿತರೆ. ನಾವು because of this ಇದನ್ನೆಲ್ಲ ಅರ್ಥ ಭಾರತ ದೇಶದವರು ಎಗೇನ್ ಇನ್ 2024 ಪ್ರಧಾನಮಂತ್ರಿ ಮೋದಿ ಅವ್ರನ್ನ ಮೂರನೇ ಬಾರಿ unprecedented third time he was elected Prime Minister of India and today he is the Prime Minister of India. ಸ್ನೇಹಿತರೆ, ಫೈನಲ್ ಆಗಿ ಹೇಳ್ತಾ ಇದ್ದೀನಿ ಮತ್ತೊಂದು, when governments were changed world over because of COVID, unemployment, Ukraine war, Israel war, only Pradhan Mantri Modi ಅವರು he was re-elected because of his handling of COVID, handling of vaccination and because of handling of economy. ನಾವು ಸ್ನೇಹಿತರೆ, ಅದಕ್ಕೆ ಭಾರತ ದೇಶದವರು ಅಪೋಸಿಷನ್ ಅವರು they are trying to create unrest in India, break India in name of caste census ಇರ್ಬೋದು, ರಿಸರ್ವೇಷನ್ ಇರ್ಬೋದು, ಅಥವಾ ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಬ್ರೇಕ್ ಡೌನ್ ಇರ್ಬೋದು, ಅಥವಾ ಸೊರೋಸ್ನ ಕರ್ಕೊಂಬಂದಿರ್ಬೋದು, ಯಾವುದೇ ರೀತಿ ಇರ್ಬೋದು, they are trying to break. But we are confident that Modi will going to lead 2024 to 29 in a very very great manner. And ಇದೇ ರೀತಿ ಮೋದಿ ಅವರು he will come back in thumping majority in 2029. ಅದರದ್ದು ನಮಗೆ ಸುಳಿವು ಆಗಲೇ ಮಹಾರಾಷ್ಟ್ರ ಹರಿಯಾಣ ಎಲೆಕ್ಷನಲ್ಲಿ ಸಿಕ್ಕಿದೆ.
Let us be confident, let us be united and let us support the government, proven Prime Minister Narendra Modi.